ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira public news. ನಾನು ನಿಮ್ಮ ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ಕಲೆ ಎನ್ನುವುದೇ ಹಾಗೆ ಯಾರಿಗೂ ಅಷ್ಟು ಬೇಗ ಸುಲಭವಾಗಿ ಒಲಿಯುವುದಿಲ್ಲ. ಕಲೆಗೆ ಯಾವತ್ತೂ ಕೂಡ ಬೆಲೆ ಕಟ್ಟಲಾಗದು. ಕಲೆಯ ಮಹತ್ವ ಏನೆಂಬುದು ತಿಳಿದವರಿಗೆ ಮಾತ್ರ ಗೊತ್ತು. ವಿಶ್ವಕರ್ಮ ಜಯಂತಿಯಂದು ಒಂದೊಳ್ಳೆ ಅಪರೂಪದ ಕಲೆಯ ವಿಶೇಷ ವರದಿ ನಿಮ್ಮ ಮುಂದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಗೆರೆ ಗ್ರಾಮದ ವಿಶ್ವಕರ್ಮ ಸಮಾಜದ ಸುಮಾರು ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡುತ್ತಿದ್ದು, ಇವರ ಪರಂಪರೆಯ ಮೂಲ ಕಲೆ ದೇವರ ಮೂರ್ತಿ ನಿರ್ಮಾಣ, ಮರ ಕೆಲಸ, ಮನೆ ವಿನ್ಯಾಸ ಕೆಲಸ, ಒಡವೆ ವಸ್ತ್ರಗಳ ವಿನ್ಯಾಸ, ಹೀಗೆ ಇನ್ನೂ ಅನೇಕ ಕುಲಕಸುಬುಗಳು ಜೊತೆಗೆ ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಈ ಕುಟುಂಬಗಳಲ್ಲಿ ಮತ್ತೊಂದು ಅಪರೂಪದ ವಿಶೇಷ ಕಲೆಯೊಂದು ಬೆಳಕಿಗೆ ಬಾರದೇ ಇರುವುದು ಶೋಚನೀಯವೇ ಸರಿ. ಇಂತಹ ಅದ್ಭುತ ಕಲೆಗಾರರ ಕಲೆ ನಶಿಸಿ ಹೋಗದಂತೆ ಈ ಕಲೆಗೆ ಪ್ರೋತ್ಸಾಹ ನೀಡುವ ಅನಿವಾರ್ಯತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಹಾಗೆಯೇ ಸ್ಥಳೀಯ ಆಡಳಿತ ಕೂಡ ಇಂತಹ ಕಲೆಗಳನ್ನು ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕಿದೆ. ಬನ್ನಿ ವೀಕ್ಷಕರೇ, ಇಂತಹ ಅಪರೂಪದ ಅದ್ಭುತ ಕಲೆ, ಈ ಕಲೆಗಳ ಹಿಂದೆ ಇರುವ ವ್ಯಕ್ತಿಗಳನ್ನು, ಕಲೆಗಾರರನ್ನು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇವೆ. ನೀವೇ ನೋಡಿ.
ಮರೆ ನಿಮ್ಮ ಹೆಸರು?
ಚೆನ್ನಾಚಾರು.
ಚೆನ್ನಾಚಾರ್ಯ. ಯಾವ ಊರು ನಿಮ್ದು?
ನಮ್ಮದು ಶೆಟ್ಟಿಕೆರೆ.
ಇದೇ ಶೆಟ್ಟಿಕೆರೆ ಗ್ರಾಮನಾ?
ಹ್ಞೂ.
ಇಂಥ ಕಲೆಗಳೆಲ್ಲ ನೀವು ನಿಮ್ಮ ತಾ ಹಿಂದಿನ ತಾತನ ಕಾಲದಲ್ಲಿ ಮಾಡಿದ್ದ ಇದು?
ನಮ್ಮಪ್ಪ ಮಾಡಿರೋದು, ಅಪ್ಪದೀರು ಮಾಡಿದಿರೋದು.
ನಿಮ್ಮ ತಂದೆಯವ್ರು ಮಾಡಿದ್ದಾ?
ಮಾಡಿದ್ದು.
ಈಗ ನೀವು ಮಾಡ್ತೀರಾ ಇದನ್ನ?
ನಮಗೆ ಬರಲ್ಲ, ಇದು ಕಲ್ತಿಲ್ಲ.
ನೀವು ಕಲ್ತಿಲ್ಲ.
ಹಾಂ.
ಇದೆಲ್ಲ ಯಾವ್ದ್ರಲ್ಲಿ ಮಾಡಿದ್ದಾರೆ, ಯಾವ ಥರ ಅಂತ ಒಂಚೂರು ನೀಟಾಗೆಲ್ಲ ಹೇಳಿ ನೋಡೋಣ, ಯಾವ ಥರ ಹೇಳಿದ್ದಾರೆ, ಯಾವ ಥರ ಮಾಡೋರೆ ಅಂತ.
ಯಾವ ಥರ ಅಂತಂದರೆ, ನಾವು ನಮ್ಮ ನಮ್ಮ ಅಪ್ಪದಿರು ನಮ್ಮ ಅಪ್ಪದಿರು ಅವರು ಸುಮಾರು ಆರು ಜನ ಅಣ್ಣ ತಮ್ಮದಿರು.
ಹಾಂ
ಎಲ್ಲ ಕೂಟ ಸೇರ್ಕೊಂಡು ಆರು ಜನ.
ಹ್ಞೂ
ಆರು ಜನದೊಳಗೆ ನಮ್ಮ ಅಪ್ಪದಿ ನಮ್ಮಪ್ಪ ಆರು ಜನದಲ್ಲಿ ಕಿರಿಯರು ಒಬ್ಬರು ಅಪ್ಪ, ಕಿರಿಯ ಕಿರಿಯ ಅಪ್ಪ ಅಂದರೆ ಮಧ್ಯದ ಅಪ್ಪ, ಕಿರಿಯ ಅಪ್ಪ.
ಹ್ಞೂ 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 ಹಾಂ ಹಾಂ
ಆರು ಜನದಲ್ಲಿ ಎಲ್ಲರೂ ವಿದ್ಯಾವಂತರೇ ಅವಾಗ.
ಹ್ಞೂ ಹ್ಞೂ
ಇವಾಗ ಆ ವಿದ್ಯೆ ಯಾರೂ ಬಳಸ್ಕೊಳ್ಳಿಲ್ಲ.
ಹ್ಞೂ
ಬೇಕಾದಷ್ಟು ಚೌಲಿಹಳ್ಳಿ, ಆದನಾಯಕನಹಳ್ಳಿ, ಕಲ್ಕೆರೆ, ಮಣ್ಕಿಕೆರೆ, ಮಲ್ಲಿಗೆರೆ,
ಹ್ಞೂ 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 ಹ್ಞೂ
ಈ ಈ ಇಂತಿಂಥ ಊರಾಗೆಲ್ಲವ ಅವರೇ ಮುಖಭಾವ ಮಾಡಿರೋದು ದೇವ್ರುಗಳಿಗೆ.
ಹ್ಞೂ ದೇವ್ರುಗಳಿಗೆ. ಇದು ಬಣ್ಣ ಇದು
ಅದೇ ಹೂವಿನಲ್ಲಿ ಬಣ್ಣ, ಒಣಬಣ್ಣ ಒಟ್ಟಿನಲ್ಲಿ.
ಒಣ ಬಣ್ಣ ಅಂತ ಕರಿತೀರಾ ನೀವು?
ಹ್ಞೂ, ಒಣಬಣ್ಣದಲ್ಲಿ ಮಾಡಿ ಇದೆಲ್ಲ ಮಾಡಿರೋದು.
ಹಾಂ ಹಾಂ ಹಾಂ. ಅಲ್ಲಿಗೆ ಎಷ್ಟು ವರ್ಷ ಆಗಿರ್ಬೋದು ಇದು ಮಾಡಿ?
ಸುಮಾರು ಐವತ್ನಾಲ್ಕು ವರ್ಷ ಆಯ್ತಲ್ವನ? ಅರವತ್ನಾಲ್ಕು ವರ್ಷ ಆಯ್ತು.
ಅರವತ್ನಾಲ್ಕು ವರ್ಷ ಆಯ್ತೆ.
ಹ್ಞೂ, ಅರವತ್ನಾಲ್ಕು.
ಅವತ್ತಿಂದಲೂ ಹಿಂಗೆ ಇದೆ, ಒಂಚೂರು ಶೇಡ್ ಆಗಿಲ್ವಾ?
ಇಲ್ಲ, ಏನು ಏನು ನೋಡ್ಕೊಳ್ರಿ ಇವಾಗ, ಏನು ಮಾತಾಡೋಂಗಿಲ್ಲ, ಆ ರೀತೀಲಿ ಮಾಡಿರೋದು.
ಏನೂ ಆಗಿಲ್ಲ, ಹಂಗೆ ಇದೆ. ಅಲ್ಲ, ನೀರು ಪರ ಹಾಕೋರು ಹೋಗಲ್ವಾ ಇದು? ಹ್ಮ್ ಹ್ಮ್ ಹ್ಮ್. ಅಲ್ಲ, ನೀರು ಗೀರು ಹಾಕೋದು, ನೀರು ಹಾಕಿದ್ರು ಏನು ಇದಾಗಲ್ಲ.
ನೀರು ನೀರಂತೂ ಸೋಕ್ತಿಲ್ಲ ನಾವು, ನೀರು ಹಾಕಿದ್ರು ಏನೂ ಆಗಲ್ಲ.
ಓಕೆ ಓಕೆ
ಕಲಚ್ಕೊಳೋದು ಪಲ್ಚ್ಕೊಳೋದು ಅವೆಲ್ಲ ಇಲ್ಲ.
ಹ್ಮ್
ಅಚ್ಚುಕಟ್ಟಾಗಿ ಇಟ್ಕೊಂಡು ನಮ್ಮ ಹುಡುಗರೆಲ್ಲ ಸೇರ್ಕೊಂಡು.
ಹ್ಮ್
ಎಪ್ಪತ್ತು.
ಇರ್ತೀವಿ.
ಮುಂದಿನ ಪೀಳಿಗೆಗೆ ಹೋಗುತ್ತೆ ಮುಂದೆ ಕಲೆ ಇದು.
ಸತ್ಯ. ಇನ್ನೊಂದು, ನಾವು ಕಲ್ಸಕ್ಕೆ ನಾವಿರ್ತೀವಿ, ಕಲಿಯಕ್ಕೆ ಒಬ್ರು ಬರಲ್ಲ. ಈಗ ನಿಮ್ಮನ್ನೇ ಬರ್ರಿ ಅಂತ ಹೇಳ್ತೀನಿ, ನೀವು ಬರಲ್ಲ. ನಾವೇನು ಮಾಡಬೇಕು ಹೇಳ್ರಿ? ಕಲೆ ಹಂಗೆ ಹಾಳಾಗ್ತಾ ಇದ್ಬಿಟ್ರೆ ಇವತ್ತಿನ ಸಮಾಜದಲ್ಲಿ ನಾವು ಇದು ಗಣೇಶ ಮಾಡ್ಬೇಕು ಬರೋ ಅಂದ್ರೆ ಒಬ್ರು ಬರಲ್ಲ. ಆ ವಿಚಾರಕ್ಕೆ ಇನ್ನೊಂದು, ಗಣೇಶ ಉಳಿಬೇಕು ಅಂದ್ರೆ ಪ್ರಪಂಚದಲ್ಲಿ ಅವನು ಕಣ್ವ ಮಹರ್ಷಿ ಸ್ಥಾಪನೆ ಮಾಡಿರೋದು ಗುಳೂರು ಗಣೇಶ. ವಿಶ್ವಕರ್ಮನೇ ಅದು ಸ್ಥಾಪನೆ ಕೊಟ್ಟ ಕೊಟ್ಟಿರೋದು.
ಹ್ಮ್
ವಿಶ್ವಕರ್ಮನೇ ಪ್ರತಿಯೊಂದು, ಅವನಿಲ್ಲದೆ ಇಲ್ಲವೇ ಇಲ್ಲ. ವಿಶ್ವಕರ್ಮ ಇಲ್ಲದೆ ಇನ್ನೊಂದು ಒಂದು ಬೆಳ್ಳಿ ಬಂಗಾರ ತಾಳ್ರಿ, ಪ್ರತಿಯೊಂದು ಎಲ್ಲ ತಾಳ್ರಿ, ಅವನಿಲ್ಲದೆ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ. ಇವತ್ತು ಒಂದು ಒಡವೆ ತಾಳ್ರಿ, ಇನ್ನೊಂದು ತಾಳ್ರಿ, ಮತ್ತೊಂದು ತಾಳ್ರಿ, ಆ ಪ್ರತಿಯೊಂದು ಸ್ಥಾಪ ಸ್ಥಾಪನೆ ಮಾಡಬೇಕಾದ್ರೆ ವಿಶ್ವಕರ್ಮ ಇಲ್ಲದೆ ಇಲ್ಲವೇ ಇಲ್ಲ. ಯಾಕಂದ್ರೆ ಆಚಾರ್ಯ ನಾವು ವಿಶ್ವಕರ್ಮ ಅವನು ಮೂಲ,
ಹ್ಮ್ ವಿಶ್ವಕರ್ಮನೇ ಮೂಲ.
ಬ್ರಹ್ಮನಿಗೆ ಮೂಲ ಅವನೇ.
ಹಾ
ಬ್ರಹ್ಮನ ಸೃಷ್ಟಿ ಮಾಡ್ಬೇಕಾದ್ರೆ ವಿಶ್ವಕರ್ಮ ಕರಕರ್ಸ್ಕೊಂಡು ಅವನು ಮೂಲ ಮಾಡಿರೋದು. ಇದಂತೂ ಸತ್ಯ.
ಇದಾರೆ ಎಲ್ಲವ. ನಾವು ಆಚೆ ವಿಶ್ವಕರ್ಮ ಅಂದಮೇಲೆ ಒಂದು ನೇಗಿಲು ಮಾಡಿಕೊಡ್ತೀವಿ. ಹಾಂ, ದೊಡ್ಡದಾದ್ರೆ ಕಿವಿ ಚುಚ್ಚಬೇಕು, ಕಾಲಂದಿಗೆ ಮಾಡಿಕೊಡ್ಬೇಕು, ಕಾಲುಂಗುರ ಮಾಡಿಕೊಡ್ಬೇಕು.
ಸತ್ಯ.
ಇವ್ರಿಗೆಲ್ಲ ಕುಡ್ಲು ಕೊಯ್ ಹೊಲ ಬಂದರೆ ಹೊಲ ಕೊಯ್ ಕೊಡ್ಬೇಕು, ಯಾವ್ದಾರ ಕಲ್ಲು ಇದು ಬಂದ್ರೆ ನಾವು ಮಾಡಿಕೊಡ್ಬೇಕು. ವಿಶ್ವಕರ್ಮ ನಮ್ಗೆ ಯಾಕೆ ನಮಗೆ ಬೆಲೆ ಕೊಡಲ್ಲ ಇವರು? ವಿಶ್ವಕರ್ಮಂಗೆ ಏನು ಮಾಡಿದೀವಿ ನಾವು?
ಅಂದ್ರೆ ಸರ್ಕಾರ ಪ್ರಶ್ನೆ ಮಾಡ್ತಾ ಇದ್ದೀರ ನೀವು.
ಸರ್ಕಾರ ನಾವು ಅದನ್ನ ಸ್ವಾಮಿ ನಾವು ಕೇಳ್ತಾ ಇರೋದು, ನಮ್ಗೆ ಎಲ್ಲಾನು ಮಾಡ್ಕೊಡ್ತೀವಿ, ಇವ್ರಿಗೆ ಮೂಗು ಚುಚ್ಚಬೇಕು, ನಿಮ್ಗೆಲ್ಲ ಮಾಡ್ಕೊಡ್ಬೇಕು, ಕಿವಿ ಚುಚ್ಚಿಂದನೂ
ಯೋಚನೆ ಮಾಡ್ತಾರೆ. ಕಿವಿ ಕಿವಿ
ಅದ್ ಅಲ್ಲಿಗೆ ಯಾಕೆ ನೀವು ಇದು ಮಾಡ್ತಾ ಇಲ್ಲ ಅಂತ?
ಸ್ವಾಮಿ ಅವ್ರು ನಮ್ಮನ್ನು ಯಾರು ಬಂದು ಭೇಟಿ ಆಗ್ತಾ ಇಲ್ಲ ಬುದ್ಧಿ.
ನೀವು ಮೆಂಬರ್ಶಿಪ್ ಆಗ್ಬೇಕು ತಾನೆ?
ಆಗಿದ್ವಿ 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 ಆದ್ರೂ ನಮ್ಮ ಹೆದರಿಕೆ ಭಯ, ಯಾ ಮುಂದ್ಕೋದ್ರೆ ಏನೋ ಎಲ್ಲ ಇವ್ರದೇ ಆಗೋ ಆಡಳಿತ ರಾಜಕೀಯದೊಳಗೆ ಇವ್ರದ್ದೇ ಆಗೋಗ್ಬಿಟ್ಟದೆ.
ನೀವು ಒಂದು ವಿಶ್ವಕರ್ಮ ಅಂತ ಬ್ಯಾಂಕ್ ಮಾಡ್ಕೊಳ್ಳಿ. ಹಾ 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 ಹ್ಮ್
ನಾವು ಕಲಾವಿದಿಗೆ ಬೆಲೆ ಇಲ್ವಾ? ನಾವು ವಿಶ್ವಕರ್ಮ ಬೇಲೆ ಬೆಲೆ ಇಲ್ವಾ?
ಹ್ಮ್
ಭೂಮಿ ಗೇಕೆಂದು ನಾವು ಕೊಟ್ಟಿದ್ದೀವಿ, ನೇಗಿಲು ಮಾಡಿಕೊಡ್ತೀವಿ, ಕಬ್ಬಣ ಕೆಚ್ಚಿ
ಅಲ್ಲ, ಎಲ್ಲ ಮಾಡಿದ್ದೀರಾ?
ಮಾಂಗಲ್ಯ ಮಾಂಗಲ್ಯ
ಎಲ್ಲ ಮಾಡಿಕೊಟ್ಟಿದ್ದೀವಿ ಸ್ವಾಮಿ. ಇಲ್ಲಿ ಹಾಂ ಒಂದು ಕುಡ್ಲು ಮಾಡಿಕೊಟ್ರು ಇವ್ರು ಸಾಯತಕ ಅನ್ನ ತಿಂತಾರೆ. ಹಾಂ, ಒಂದು ಗಾಣ ಮಾಡಿಕೊಟ್ರು ಇವ್ರು ಮೀನು ಹಿಡ್ಕೊಂಡು ತಿಂತಾರೆ.
ಒಂದು ತಾಳಿ ಮಾಡ್ಬೇಕಾದ್ರೆ,
ಎಲ್ಲಾದು ಮಾಡಿಕೊಟ್ರು ಇವ್ರಿಗೆ. ನಮಗೆ ವಿಶ್ವಕರ್ಮ ಬೆಲೆ ಬೇಡ ಸ್ವಾಮಿ.
ತಾಳಿ ಮಾಡ್ಬೇಕಾದ್ರೆ.
ಒಂದು ತಾಳಿ ಒಂದು ತಾಳಿ ಮಾಡಿಕೊಡ್ತೀವಿ, ಒಂದು ಗುಂಡುಗಳು ಮಾಡಿಕೊಡ್ತೀವಿ, ಅಚ್ಚುಕಟ್ಟಾಗಿ ಅವ್ರು ಹೆಂಗಸ್ರು ಮಾಡಿ ಚೆನ್ನಾಗಿರ್ಬೇಕು. ನಮ್ಮನ್ನು ಮಾತ್ರ ಒಂದು ದೇವ್ರುಗಳು ಮಾಡ್ಕೊಡೋಕ್ಕೆ ನಾವು ಬೇಕು. ಪೂಜೆ ಹಾಕ್ತೀವಿ, ಒಳಗೆ ಕೊಡ್ತೀವಿ, ನಮ್ಗೆ ಸೇರ್ಸಲ್ಲ ಒಳಗೆ. ಇದ್ಯಾ ನ್ಯಾಯ ಇದು? ಎಲ್ಲ ದೇವ್ರನ್ನೆಲ್ಲ ಮಾಡಿಕೊಡ್ತೀವಿ, ನಮ್ಮನ್ನೇ ಒಳಗೆ ಬಿಟ್ಕೊಳಲ್ಲ ಗೊತ್ತಾ? ಇವ್ರು ಇಂಥ ಸರ್ಕಾರ ಇದ್ಮೇಲೆ ನಮ್ಮ ವಿಶ್ವಕರ್ಮ ಜನಾಂಗ ಏನು ಮಾಡೋಕ್ಕೆ ಇವ್ರಿಗೆ ಏನು ಮಾಡಕ್ಕೆ ನಾವು ನಾವು ಇದನ್ನು ಕೇಳ್ ಹಾಂ ಅದನ್ನು ನಾವು ಕೇಳ್ಕೊಂತ ಇದ್ದೀವಿ.
ಒಟ್ಟಾರೆ ಜನಾಂಗ ಉಳಿಸ್ಕೊಡಿ ಅಂತ ಕೇಳ್ಕೊಂತ ಇದ್ದೀರಾ?
ವಿಶ್ವಕರ್ಮ ಯಾವುದೇ ಆಗಲಿ, ನಮ್ಮ ವಿಶ್ವಕರ್ಮ ಎಲ್ಲೇ ಇದ್ದಾರೆ ಜನ, ಅವ್ರಿಗೆ ಒಂದು ಸ್ವಲ್ಪ ಒಳ್ಳೇದು ಮಾಡಿ, ಒಂದು ಸ್ವಲ್ಪ ಸ್ವಲ್ಪ ಸಹಕಾರ ಕೊಡಿ, ನೆನೆಸಿ ಹೇಳಿ.
ಈಗ ಅದೇ ಆಮೇಲೆ ಇನ್ನೊಂದು
ಅವ್ರನ್ನ ಸ್ಥಾನ ಕೊಡಿ ಸಾಕು, ನಮ್ಗೆ ಇನ್ನೇನು ಬೇಕಾಗಿಲ್ಲ. ನೀವು ನಮಗೆ ದುಡ್ಡು ಕೊಡ್ರಿ, ನಮ್ಗೆ ಕಾ ಸೈಟ್ ಕೊಡ್ರಿ ನಾವು ಕೇಳ್ತಾ ಇಲ್ಲ.
ಅಯೋಧ್ಯೆಯಲ್ಲಿ.
ಅವ್ರಿಗೆ ಸ್ಥಾನಮಾನ ಕೊಡಿ. ಈ ನಮ್ಮ ದೇವಾನ್ ದೇವತೆಗಳಿಗೆಲ್ಲ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ ಆ ಕಾಲದಲ್ಲಿ. ಆ ಈ ದೇವಾನ್ ದೇವತೆಗಳಿಗೆಲ್ಲ ಕೊಟ್ಟಿದ್ದಾರೆ ಅದ್ರ ಇದರಲ್ಲಿ. ಅದೊಂದು ಕೊಡಿ ನಮಗೆ ಸಾಕು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.